Shivani ಆನೆಗೆ ಕೇವಲ ಐದು ವರ್ಷ ಆದರೂ ಎಷ್ಟು ಚೆನ್ನಾಗಿ ತನ್ನ ಒಂದು ತಾಯಿಯೊಟ್ಟಿಗೆ ಅಲ್ಲಿ ಒಂದು ದೇವಸ್ಥಾನ ಉತ್ಸವಗಳಲ್ಲಿ ಭಾಗಿಯಾಗುತ್ತೆ Shivani ಅಂತ ನಿಜಕ್ಕೂ ಕೂಡ ಚೆನ್ನಾಗಿ ಈಗಲೇ ಟ್ರೈನಿಂಗನ್ನು ಕೊಟ್ಬಿಟ್ಟಿದ್ದಾರೆ. ಯಾವಾಗಲೂ ಕೂಡ ತಾಯಿಯೊಟ್ಟಿಗೆ ಒಂದು ದೇವಸ್ಥಾನದ ಹತ್ರ ಬಂದು ಪೂಜೆಯಲ್ಲಿ ಭಾಗಿಯಾದ ಭಾಗಿಯಾಗಿ ನಂತರ ಅಲ್ಲಿ ಭಕ್ತಾದಿಗಳ ಹತ್ರ ಕೂಡ ಅಲ್ಲಿ ನಿಂತ್ಕೊಳ್ಳುತ್ತೆ. ಸೊ ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅಲ್ಲಿರುವಂಥ ಸ ಮಾವುತ ಮತ್ತು ಕಾವಡಿ ತಾಯಿ ಲಕ್ಷ್ಮಿ ಆನೆ ಆಶೀರ್ವಾದವನ್ನು ಸಹ ಮಾಡುತ್ತೆ ಅಲ್ಲಿರುವಂಥ ಭಕ್ತಾದಿಗಳಿಗೆ. ಧರ್ಮಸ್ಥಳದಲ್ಲಿ ಬೆಳ್ಳಿ ರಥ ಉತ್ಸವವನ್ನು ನೋಡ್ತಾ ಇರ್ಬೋದು. ಮುಂದೆ ಬಸವನನ್ನ ಕರ್ಕೊಂಡು ಹೋಗ್ತಾರೆ. ನಂತರದಲ್ಲಿ ಉತ್ಸವ ಬೆಳ್ಳಿ ರಥದಲ್ಲಿ ಧರ್ಮ ಧರ್ಮಸ್ಥಳದಲ್ಲಿ ಉತ್ಸವ ತುಂಬ ಚೆನ್ನಾಗಿ ನಡೆದಿದೆ. ನಿನ್ನೆ ರಾತ್ರಿ ತುಂಬ ಜನ ಕೂಡ ಸೇರಿದ್ರು. ನೋಡಿರ್ಬೋದು ಯಾವ ರೀತಿ ಸಂಪ್ರದಾಯದಿಂದ ವಿಧಿ ವಿಧಾನದೊಂದಿಗೆ ಒಂದು ಉತ್ಸವವನ್ನು ಮಾಡಿದ್ದಾರೆ ಅಂತ. ಒಂದು ಸ್ವಾಮಿಯನ್ನು ನೋಡೋಕ್ಕೆ ಬಹಳಷ್ಟು ಖುಷಿ ಆಗುತ್ತೆ. ಈ ರೀತಿಯ ಒಂದು ಉತ್ಸವ ತುಂಬಾ ಡೆಕೋರೇಷನ್ ಅರೇಂಜ್ಮೆಂಟ್ಸ್, ವಾದ್ಯ ಮೇಳ ಎಲ್ಲವೂ ಕೂಡ ಇತ್ತು. ಕಂಪ್ಲೀಟ್ ಸಿಬ್ಬಂದಿ ವರ್ಗದವರು ಕೂಡ ಇದ್ರು. ಅಲ್ಲಿ ಜನರು ಕೂಡ ಭಕ್ತಾದಿಗಳು ಕೂಡ ಸೇರಿರ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಅದ್ಭುತವಾದಂಥ ಉತ್ಸವ ನಡೆದಿದೆ. ಎಲ್ರಿಗೂ ಕೂಡ ಖುಷಿಯಾಗಿದೆ. ಕಣ್ತುಂಬಿಕೊಳ್ಳಿದ್ದಾರೆ ಬಂದಂಥ ಅಲ್ಲಿದ್ದಂಥ ಭಕ್ತಾದಿಗಳು. ಬೇರೆ ಬೇರೆ ಊರಿನಿಂದ ಕೂಡ ಬರ್ತಾರೆ. ಸೊ ಎಲ್ರಿಗೂ ಕೂಡ ಒಂದು ಅದ್ಭುತವಾದಂಥ ನಮ್ಮ ಲಕ್ಷ್ಮಿ ಆನೆ ಮತ್ತು Shivani ಆನೆಗೆ ಎಷ್ಟು ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ ನೋಡಿ. ಇನ್ನು ಶಿವಾನಿಗೆ ಐದು ವರ್ಷ ಆಗಲೇ ಎಷ್ಟು ಚೆನ್ನಾಗಿ ತನ್ನ ಒಂದು ತಾಯಿಯ ರೀತಿ ಸೊಂಡೆತ್ತುವುದು, ನಮಸ್ಕಾರ ಮಾಡುವುದು, ಸೊ ಈ ರೀತಿ ಉತ್ಸವದಲ್ಲಿ ಭಾಗಿಯಾಗುವಂಥದ್ದೆಲ್ಲವನ್ನೂ ಕೂಡ ಕಲಿಸ್ಬಿಟ್ಟಿದ್ದಾರೆ. ನಿಜಕ್ಕೂ ಕೂಡ ಸೂಪರ್, ನೋಡೋಕ್ಕೇ ಭಾಳಷ್ಟು ಖುಷಿ ಆಗುತ್ತೆ. ಧರ್ಮಸ್ಥಳದಲ್ಲಿ ಇವತ್ತು ವಿಶೇಷವಾದಂಥ ಉತ್ಸವ ಪೂಜೆ ಕೂಡ ಆಯಿತು. ಈ ಒಂದು ಪೂಜೆಯ ಟೈಮ್ನಲ್ಲಿ ಆನೆಗಳು ಕೂಡ ಬಂದು ಮೆರವಣಿಗೆ ಸಂಭ್ರಮದಲ್ಲಿ ಭಾಗಿಯಾಗಿರುವಂಥ ಅದ್ಭುತ ಕ್ಷಣಗಳಿವು.
ನದಿಯ ಪರಿಸರದಲ್ಲಿ ನಿಮಗೆ ಯಾವುದೇ ವ್ಯಕ್ತಿಗಳ ಮೇಲೆ ಅನುಮಾನ, ಸಂಶಯಗಳು ಕಂಡುಬಂದರೆ ಹತ್ತಿರದಲ್ಲಿರುವ ಮಾಹಿತಿ ಕಚೇರಿಗೆ ಅಥವಾ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿದಲ್ಲಿ ಅಂತಹ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.